ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮೆಂತೆ ಬಾತ್. ಈ ಮೆಂತೆ ಬಾತ್ ಮಾಡಾಕ ನಿಮ್ಗೆ ಜಾಸ್ತಿ ಟೈಮ್ನೂ ಬೇಕಾಗೋದಿಲ್ಲ ರೀ, ಮತ್ತು ಜಾಸ್ತಿ ಏನು ಐಟಮ್ಸ್ನೂ ಬೇಕಾಗೋದಿಲ್ಲ ನೋಡ್ರಿ. ಹಂಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಅರ್ಧ ಕಪ್ ಇಲ್ಲಿ ಹಸಿ ಕೊಬ್ಬರಿ ತೊಗೊಂಡಿವ್ರಿ. ಮತ್ತು 2 ಇಂಚಿನಷ್ಟು ನಾವಿಲ್ಲಿ ಶುಂಠಿ ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ಒಂದು 5ರಿಂದ 6 ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಅಷ್ಟೇ ಅಲ್ರಿ, ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿನೂ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಹಿಡಿ ಇಲ್ಲ ಅಂದ್ರೆ 1 ಕಪ್ ಅಷ್ಟು ನಾವಿಲ್ಲಿ ಕೊತ್ತಂಬರಿನೂ ಹಾಕೊಂಡಿವಿ ನೋಡ್ರಿ. ಇದ್ರ ಜೊತೆಗಿನ ಸ್ವಲ್ಪ ಪುದೀನ ಹಾಕೊಂಡಿವ್ರಿ. ಪುದೀನ ಫ್ಲೇವರ್ ನಿಮ್ಗೆ ಇಷ್ಟ ಅನ್ನೋದಾದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ಇದನ್ನೆಲ್ಲ ರುಬ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿವಿ ನೋಡ್ರಿ. ಇದಕ್ಕೆ ಒಂದು 4ರಿಂದ 5 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ನೋಡ್ರಿ, ಒಂದು 2 ಏಲಕ್ಕಿ, ಸ್ವಲ್ಪ ಚಕ್ರ ಮೊಗ್ಗು, ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು 2 ಇಂಚಿನಷ್ಟು ಚಕ್ಕೆ ಹಾಕೊಂಡಿವ್ರಿ. ಎಣ್ಣೆ ಕಾಯ್ತಿದ್ದಂಗೆ ಈ ಎಲ್ಲ ಪದಾರ್ಥನೂ ಹಾಕೋಬೇಕ್ರಿ. ಇದನ್ನೇನು ನೀವು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಜಸ್ಟ್ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಈಗ ನೋಡ್ರಿ, ಮೀಡಿಯಮ್ ಸೈಜಿನ 2 ಉಳ್ಳಾಗಡ್ಡಿ ನಾವು ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಈ ಉಳ್ಳಾಗಡ್ಡಿ ಹಿಂಗೆ ಫ್ರೈ ಆಗ್ತಿದ್ದಂಗೆ ನಾವು ಒಂದು ಟೊಮೆಟೊನ ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು ಹಣ್ಣಾಗಿರುವಂಥ ಟೊಮೆಟೊ ಹಾಕೊಂಡಿವ್ರಿ, ಹಾಗಾಗಿ ಇದು ಬೇಗ ಮೆತ್ತಗಾಗತ್ತೆ ರೀ. ಹಾಗಾಗಿ ಒಂದು 2 ಸೆಕೆಂಡ್ ಇದನ್ನ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಮನೆ ಒಳಗೆ ಯಾರಾದರೂ ಮೆಂತೆ ಪಲ್ಯ ತಿನ್ನಂಗಿಲ್ಲ ಅನ್ನೋದಾದ್ರೆ ಒಂದು ಸಲ ಈ ಮೆಂತೆ ಬಾತ್ನ ಟ್ರೈ ಮಾಡಿ ನೋಡ್ರಿ. ಆಗ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಉಳ್ಳಾಗಡ್ಡಿ ಟೊಮೆಟೊ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವಿಲ್ಲಿ ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ಸೇರಿಸ್ಕೊಳತ್ತೀವ್ರಿ. ಈಗ ಈ ಮಸಾಲೆನ ಒಂದು 2 ನಿಮಿಷ ಆದರೂ ಇದನ್ನು ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ಚಲೋ ತಂಗಿ ಫ್ರೈ ಆಗಿ ಸುತ್ತಲೂ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಮೆಂತೆ ಬಾತ್ ಮಾಡಾಕ ನೀವು ಬೇಕಾದ್ರೆ ಸ್ವಲ್ಪ ಮೊಸರನ್ನು ಹಾಕೋಬಹುದು ನೋಡ್ರಿ. ಮೊಸರು ಹಾಕೊಳ್ಳೋದ್ರಿಂದನೂ ಈ ಮೆಂತೆ ಬಾತ್ ರುಚಿ ಚಲೋ ಅನ್ಸುತ್ತೆ ನೋಡ್ರಿ. ಈಗ ನೋಡ್ರಿ, ಈ ಮಸಾಲೆ ಎಲ್ಲ ಸ್ವಲ್ಪ ಚಲೋ ತಂಗಿ ಫ್ರೈ ಆಗೈತಿ ಮತ್ತು ಸುತ್ತಲೂ ಸ್ವಲ್ಪ ಚಲೋ ತಂಗಿ ಎಣ್ಣೆ ಬಿಟ್ಟೈತೆ ನೋಡ್ರಿ. ಈ ಮೆಂತೆ ಬಾತ್ಕ ನಾವು ಒಗ್ಗರಣೆ ಮಾಡ್ಕೊಳ್ಳೋವಾಗನ ಪಲಾವ್ ಮಸಾಲ ಎಲ್ಲನೂ ಹಾಕ್ಕೊಂಡಿರೋದ್ರಿಂದ ನಾವಿಲ್ಲಿ ಯಾವುದೂ ಮಸಾಲಾನ ಎಕ್ಸ್ಟ್ರಾ ಹಾಕೊಳತಿಲ್ಲ ನೋಡ್ರಿ. ನೋಡ್ರಿ, ಸ್ವಚ್ಛಂಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಂಥ ಮೆಂತೆ ಪಲ್ಯ ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಶೂಡ್ ಪಲ್ಯ ಹಾಕೊಂಡಿವ್ರಿ. ಒಂದು ಶೂಡ್ ಅಂದ್ರೆ ಒಂದು ಕಟ್ರಿ. ಈಗ ಈ ಮೆಂತೆ ಪಲ್ಯ ಸ್ವಲ್ಪ ಬಾಡ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಆಲ್ರೆಡಿ ನಾವು ಇದ್ರಾಗ ಮಸಾಲೆ ಹಾಕೊಂಡಿವಲ್ರಿ, ಈ ಎಲ್ಲ ಮಸಾಲೆ ಜೊತೆ ಈ ಮೆಂತಿ ಪಲ್ಯ ಹೊಂದ್ಕೋಬೇಕ್ರಿ. ಹಂಗೆ ಆಗೋತನಾನು ಇದನ್ನ ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಮೆಂತೆ ಪಲ್ಯ ಏನು ನಿಮ್ಗೆ ಜಾಸ್ತಿ ಟೈಮ್ ತೊಗೊಳೋದಿಲ್ರಿ, ಒಂದು 2 ಸೆಕೆಂಡ್ನೊಳಗೆ ಇದು ಮೆತ್ತಗಾಗ್ಬಿಡ್ತೈತೆ ನೋಡ್ರಿ. ಈ ಮೆಂತೆ ಪಲ್ಯ ಮೆತ್ತಗಾಗಕ್ಕೆ ಸ್ವಲ್ಪ ಫ್ರೈ ಆಗಾಕ ಜಾಸ್ತಿ ಏನೂ ಟೈಮ್ ತೊಗೊಳೋದಿಲ್ರಿ. ಒಂದು 2 ಸೆಕೆಂಡ್ ಒಳಗೆ ಇದು ನೀರು ಬಿಟ್ಕೊಳ್ಳೋದು ನೋಡ್ರಿ. ಈ ಟೈಮ್ದಾಗ ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳತ್ತೀವಿ ನೋಡ್ರಿ.
ಹಿಂಗೆ ಉಪ್ಪು ಹಾಕೊಳ್ಳೋದ್ರಿಂದ ಈ ಮೆಂತ್ಯ ಪಲ್ಯ ಬೇಗ ನೀರು ಬಿಟ್ಕೊಳ್ಳುತ್ರಿ ಮತ್ತು ಒಗ್ಗರ್ಣೆನೂ ಜಲ್ದಿ ಆಗತ್ತೆ ನೋಡ್ರಿ. ಈಗ ಇದನ್ನು ಇನ್ನೊಂದು ಸಲ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಒಗ್ಗರ್ಣೆ ಹಿಂಗೆ ರೆಡಿ ಆತ್ಪ ಅಂತಂದ್ರೆ ಇದಕ್ಕೆ ನಾವು ನೀರು ಸೇರಿಸ್ಕೋಬೇಕು ನೋಡ್ರಿ. ನಾವಿಲ್ಲಿ 1.5 ಕಪ್ ಅಂದ್ರೆ 1.5 ಕಪ್ನಷ್ಟು ಅಕ್ಕಿ ತೊಗೊಂಡಿವ್ರಿ. ಹಾಗಾಗಿ ನಾವಿಲ್ಲಿ 3 ಕಪ್ ನೀರು ಹಾಕೊಳತ್ತೀವಿ ನೋಡ್ರಿ. ಆಗಲೇ ನಾವು ಮಸಾಲೆ ರುಬ್ಕೊಂಡಿದ್ವಲ್ರಿ, ಅದ ಮಿಕ್ಸರ್ ಜಾರ್ಕ ಸ್ವಲ್ಪ ನೀರು ಹಾಕಿ ಮಸಾಲೆ ಎಲ್ಲನೂ ತೊಳೆದು ಹಾಕೊಂಡಿವಿ ನೋಡ್ರಿ. ಈ ಟೈಮ್ದಾಗ ನೀವು ಬೇಕಾದ್ರೆ ಉಪ್ಪು ಖಾರ ಒಂದ್ಸಲ ಚೆಕ್ ಮಾಡ್ಕೋರಿ. ಅಕಸ್ಮಾತ್ ಏನಾದರೂ ಕಡಿಮೆ ಆಗಿದ್ರೆ ಈಗ ಸೇರಿಸ್ಕೋರಿ. ಈಗ ನೋಡ್ರಿ, ನಾವಿಲ್ಲಿ 1 ಟೀ ಸ್ಪೂನ್ದಷ್ಟು ತುಪ್ಪ ಹಾಕೊಂಡಿವ್ರಿ. ತುಪ್ಪ ಆಪ್ಷನಲ್ ರೀ, ಟೇಸ್ಟ್ ಚಲೋ ಇರುತ್ತಂತ ಹಾಕೊಂಡಿವ್ರಿ. ಅಕಸ್ಮಾತ್ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದ್ರಿ. ಈಗ ನೋಡ್ರಿ, ಒಂದು 10 ನಿಮಿಷ ನೆನ್ಸಿಟ್ಕೊಂಡಂತ ಅಕ್ಕಿ ಹಾಕೊಳತ್ತೀವ್ರಿ. ಹಿಂಗೆ ಅಕ್ಕಿ ನೆನೆಸಿ ಹಾಕೊಳ್ಳೋದ್ರಿಂದ ಈ ಒಂದು ರೈಸ್ ಒಂದೇ ವಿಷಲ್ ಒಳಗೆ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಒಂದು 2 ಚಿಟಿಕೆ ಅಷ್ಟು ನಾವಿಲ್ಲಿ ಅರ್ಶಿನ ಪುಡಿ ಹಾಕೊಂಡಿವ್ರಿ. ಹಿಂಗೆ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಹಾಕಿಸ್ಕೊಂಡ್ರಿ ಸಾಕು ನೋಡ್ರಿ. ಬಿಸಿ ಬಿಸಿ ಆದಂತಹ ರೈಸ್ ಬಾತ್ ರೆಡಿ ಆಗತ್ತೆ ರೀ. ಅಕ್ಕಿ ನೆನೆಸಿ ತೊಗೊಂಡ್ರೆ ಒಂದೇ ವಿಷಲ್ ಹಾಕಿಸ್ಕೊಳ್ರಿ. ಅಕಸ್ಮಾತ್ ಅಕ್ಕಿ ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ 3 ವಿಷಲ್ ಹಾಕಿಸ್ಕೊರಿ. ನೀವು ನೋಡ್ಬೋದ್ರಿ ಈ ರೈಸ್ ಬಾತ್ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ಇದನ್ನು ಸ್ವಲ್ಪ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಈ ಮೆಂತ್ಯ ಬಾತ್ನ ಯಾವುದಾದ್ರೂ ಚಟ್ನಿ ಸಾಂಬಾರ್ ಜೊತೆನೂ ತಿನ್ಬಹುದ್ರಿ, ಇಲ್ಲ ಅಂದ್ರೆ ಹಂಗನೂ ತಿನ್ಬಹುದ್ರಿ. ಈ ಮೆಂತ್ಯ ಬಾತ್ ರೆಸಿಪಿ ಅಂತೂ ಬೆಳಗಿನ ನಾಷ್ಟಾಕ ಹೇಳಿ ಮಾಡಿಸಿದಂತಹ ರೆಸಿಪಿ ನೋಡ್ರಿ. ಈಗ ನೀವೇ ನೋಡತ್ತಿರಲ್ರಿ, ಇಲ್ಲಿ ಮೆಂತ್ಯ ಬಾತ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಂಥ ಮತ್ತಷ್ಟು ರುಚಿಕರವಾದಂತಹ ಅಡುಗೆಗಳನ್ನ ನೋಡಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.